ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬಿಸಿಬೇಳೆ ಭಾತ್ ಹೇಗೆ ಮಾಡೋದು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ತರಕಾರಿಗಳನ್ನು ಹಾಕಿ ಯಾವ ರೀತಿ ಮೆತ್ತಗೆ ಹೂವಿನ ಥರ ಬಿಸಿಬೇಳೆ ಭಾತನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ನೋಡಿರಿ ಸ್ನೇಹಿತರೆ, ನಾನಿಲ್ಲಿ ಬೀನ್ಸು, ಆಲೂಗಡ್ಡೆ ಮತ್ತು ನವಿಲು ಕೋಸು, ಕ್ಯಾರೆಟು ಇಷ್ಟು ತರಕಾರಿಗಳನ್ನ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಇನ್ನೂ ನಿಮ್ಗೆ ಇಷ್ಟವಾದ ತರಕಾರಿಗಳನ್ನ ಇದಕ್ಕೆ ಹಾಕ್ಕೋಬೋದು ಸ್ನೇಹಿತರೆ. ಮತ್ತು ಕೆಲವೊಬ್ಬರು ಕ್ಯಾರೆಟ್ ಎಲ್ಲ ತಿನ್ನಲ್ಲ, ಅದನ್ನು ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಹೂಕೋಸು ಹಾಕ್ಕೋಬೋದು, ಕ್ಯಾಪ್ಸಿಕಮ್ ಹಾಕ್ಕೋಬೋದು, ನಿಮ್ಗೆ ಇಷ್ಟವಾದ ತರಕಾರಿಗಳನ್ನ ಬಿಸಿಬೇಳೆಭಾತ್ಗೆ ಹಾಕ್ಕೋಬೋದು. ಈಗ ನಾನಿಲ್ಲಿ ಅಕ್ಕಿ ಮತ್ತು ಬೇಳೆಯನ್ನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಒಂದೂವರೆ ಲೋಟದಷ್ಟು ಅಕ್ಕಿ ಮತ್ತು ಮುಕ್ಕಾಲು ಲೋಟದಷ್ಟು ಬೇಳೆ, ಇಷ್ಟನ್ನು ನಾನಿಲ್ಲಿ ಪಾವಿಂದ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಡೋಣಂತೆ. ತರಕಾರಿಯನ್ನೆಲ್ಲ ತೊಳ್ಕೊಂಡು ಆಮೇಲೆ ಬೇಳೆಯನ್ನು ಒಂದೆರಡು ಸಲ ತೊಳ್ಕೊಂಡ್ಬಿಟ್ಟು ಒಟ್ಟಿಗೆ ಕುಕ್ಕರಲ್ಲಿ ಅಕ್ಕಿ ಕೆಳಗಡೆ, ಮೇಲೆ ಬೇಳೆ ಮತ್ತು ತರಕಾರಿ ಒಟ್ಟಿಗೆ ಹಾಕಿ ಇಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಕಡಲೆಕಾಯಿ ಬೀಜವನ್ನು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ನುಣ್ಣಗೆ ಬೇಳೆ ತರಕಾರಿ ಎಲ್ಲ ಬೆಂದಿದೆ. ಈಗ ಒಂದು ಕುಕ್ಕರ್ಗೆ ಡೈರೆಕ್ಟಾಗಿ ಹಾಕಿ ನಾನು ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪನೇ ಮಾಡೋರಾದರೆ ಒಂದು ಬಾಣಲಿ ಅಥವಾ ಬಟ್ಲದಲ್ಲೂ ಮಾಡ್ಕೋಬೋದು ಸ್ನೇಹಿತರೆ. ಈ ಥರ ತರಕಾರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಹೀಗೆ ಎಲ್ಲ ಒಂದು ಕಡೆ ಹಾಕಿ ಕುದಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣಂತೆ. ಇದಕ್ಕೀಗ ನಾವು ಮಾಡ್ಕೊಂಡಿರೋ ಅನ್ನನ ಇದಕ್ಕೆ ಹಾಕಿ ಎಲ್ಲ ಒಟ್ಟಿಗೆ ಕಲಿಸ್ಕೊಳ್ಳೋಣಂತೆ. ನಾವು ಅಕ್ಕಿ ಇಡ್ತೀವಲ್ವ ಸ್ನೇಹಿತರೆ, ಆಗ ಸ್ವಲ್ಪ ನೀರು ಜಾಸ್ತಿ ಹಾಕಿ ಅನ್ನವನ್ನು ಮಾಡ್ಕೋಬೇಕು, ತುಂಬ ಉದುರಾಗಿ ಮಾಡ್ಕೋಬಾರ್ದು. ಅದಕ್ಕೋಸ್ಕರ ನೋಡಿರಿ, ಹೀಗೆ ಎಲ್ಲ ಅನ್ನವನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಹೊಂದ್ಕೋಬೇಕು, ಬೇಳೆ ತರಕಾರಿ ಮತ್ತು ಅನ್ನ ಎಲ್ಲನೂ ಚೆನ್ನಾಗಿ ಹೊಂದ್ಕೋಬೇಕು. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಬಿಸಿಬೇಳೆಭಾತ್ ತುಂಬ ರುಚಿಯಾಗುತ್ತೆ ಸ್ನೇಹಿತರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಡಿಫ್ರೆಂಟಾಗಿ, ನಾನು ಇದೇ ಥರನೇ ಮಾಡೋದು. ಇಲ್ಲಿ ನೋಡ್ರಿ, ಇದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದ ಮೇಲೆ ಮೆತ್ತಗಾಗಬೇಕು. ಆಮೇಲೆ ನಾವು ಹುಣಸೆ ಹುಳಿ ಎಲ್ಲವನ್ನು ಹಾಕೋಣಂತೆ. ಈಗ ಇದಕ್ಕೆ ನಾನು ಒಂದು ಚಮಚ ಆಗಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಹೀಗೆ ಕುದಿಯೋವಾಗ ತುಪ್ಪವನ್ನು ಹಾಕಿದ್ರೆ ಬಿಸಿಬೇಳೆಭಾತು ಒಳ್ಳೆ ಹೂವಿನ ಥರ ಮೃದುವಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಈ ಕುದಿಯೋವಾಗ ಒಂದು ಚಮಚ ತುಪ್ಪವನ್ನು ಹಾಕಬೇಕು. ತುಪ್ಪವನ್ನು ಹಾಕಿದ ಮೇಲೆ ನಾವು ಬಿಸಿಬೇಳೆಭಾತ್ ಪುಡಿಯನ್ನು ಮಾಡಿದ್ವಲ್ವ, ವಿಡಿಯೋ ಹಾಕಿದ್ದೀನಿ ನಾನು ಬಿಸಿಬೇಳೆಭಾತ್ ಪುಡಿ ಹೇಗೆ ಮಾಡೋದು ಅಂತ, ಅದೇ ಪುಡಿಯನ್ನು ಇದಕ್ಕೀಗ ಬಳಸ್ತಾ ಇದ್ದೀನಿ. ನೋಡಿರಿ, ನಾನಿಲ್ಲಿ ಒಂದು ಮೂರು ಚಮಚ ನಾಲ್ಕು ಚಮಚ ಆಗಷ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಜಾಸ್ತಿ ಮಾಡ್ತಾಯಿದ್ದೀನಿ ನಾನು, ಅದಕ್ಕೋಸ್ಕರ ನೀವು ಸ್ವಲ್ಪ ಮಾಡೋದಾದರೆ ನೋಡಿಕೊಂಡು ನೀವು ಖಾರಕ್ಕೆ ಹಾಕ್ಕೊಳ್ರಿ. ಈ ಥರ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ಕಲಿಸ್ಕೋಬೇಕು.
ಹೀಗೊಂದ್ಸಲ ಬಿಸಿಬೇಳೆಬಾತ್ ಮಾಡಿ ನೋಡಿರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿರುತ್ತೆ. ಈ ಫಂಕ್ಷನ್ಗಳಲ್ಲಿ ಅಥವಾ ನಾವೆಲ್ಲಾದರೂ ಮಠಗಳಿಗೆ ಊಟಕ್ಕೆ ಹೋದಾಗ ಮಾಡಿರ್ತಾರಲ್ವ, ಅದೇ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಒಂದು ಸ್ವಲ್ಪ ನೀರು ಹಿಡಿಯುತ್ತೆ ಇದು ಇನ್ನೂ. ಅನ್ನ ಆಗಿರುತ್ತಲ್ವ, ಅದು ಇನ್ನೂ ಸ್ವಲ್ಪ ನೀರು ತೊಗೊಳುತ್ತೆ. ಅದಕ್ಕೋಸ್ಕರ ತುಂಬ ಗಟ್ಟಿ ಮಾಡ್ಕೋಬಾರ್ದು ಸ್ನೇಹಿತರೆ ಬಿಸಿಬೇಳೆಬಾತು. ಮತ್ತು ಅದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ನೋಡಿರಿ, ಇಷ್ಟಿರಬೇಕು. ಹುಳಿಯನ್ನು ಕಲಿಸ್ಕೊಂಡ್ರೆ ನಾವು ಯಾವ ಥರ ಇರುತ್ತೋ ಆ ಹದದಲ್ಲಿ ಇರಬೇಕು. ಇದಕ್ಕೀಗ ನಾನು ಹುಣಸೆ ಹುಳಿಯನ್ನು ಹಿಂಡ್ತಾಯಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ನೆನೆ ಹಾಕ್ಕೊಂಡಿದ್ದೆ, ಅದನ್ನು ಹಿಂಡ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಬಿಸಿಬೇಳೆಬಾತ್ಗೆ ಬೆಲ್ಲ ಹಾಕಬೇಕು ಸ್ನೇಹಿತರೆ, ಒಳ್ಳೆ ಟೇಸ್ಟ್ ಇರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕಲಿಸ್ಕೋಬೇಕು. ಕೆಲವೊಬ್ಬರು ಮುಂಚೆನೇ ಒಗ್ಗರಣೆಯನ್ನು ಮಾಡಿ ಹುಣಸೆ ಹುಳಿ ಎಲ್ಲ ಹಾಕಿ ಕಲಿಸ್ತಾರೆ. ನಾನು ಇದೇ ಥರ ಮಾಡೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿರಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಮತ್ತೆ ಗಟ್ಟಿ ಆಗ್ತಾ ಬರ್ತಾ ಇದೆ ಇದು. ಒಂದು ಕಡೆನೂ ಬೇಳೆ ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ ನಮಗೆ. ಈ ಥರ ಹೊಂದ್ಕೋಬೇಕು, ಬೇಳೆ ಮತ್ತು ಅನ್ನ ಎಲ್ಲನೂ ಚೆನ್ನಾಗಿ ಹೊಂದ್ಕೋಬೇಕು. ಅದಕ್ಕೋಸ್ಕರ ಹುಳಿ ಮುಂಚೆ ಹಿಂಡಬಾರ್ದು ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ, ರೆಡಿಯಾಗಿದೆ ಸ್ನೇಹಿತರೆ. ಈಗ ಇದಕ್ಕೀಗ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಇಂಗು ಎಲ್ಲ ಹಾಕಿಬಿಟ್ಟು ಬಿಸಿಬೇಳೆಬಾತ್ಗೆ ಒಗ್ಗರಣೆಯನ್ನು ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ. ಈಗ ನೋಡಿರಿ ಸ್ನೇಹಿತರೆ, ಬಿಸಿಬೇಳೆಬಾತ್ ರೆಡಿಯಾಗಿದೆ. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಇದಕ್ಕೆ ಸೌತೆಕಾಯಿ ಮೊಸರು ಬಜ್ಜಿ ಅಥವಾ ರಾಯ್ತ ಏನಂತೀರ, ಅದು ತುಂಬ ರುಚಿಯಾಗಿರುತ್ತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.